ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಿಲ್ಲಾ ಮಟ್ಟದ ಕಲಾ ಪ್ರತಿಭೋತ್ಸವ ಕಾರ್ಯಕ್ರಮ MANDYA ನಗರದ ಗಾಂಧಿ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಕನ್ನಡ ಮತ್ತು ಮೈಸೂರು ವಿಭಾಗದ ಜಂಟಿ ನಿರ್ದೇಶಕ ವಿ ಎಸ್ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಳೆದ ಎಂಟು ವರ್ಷದಿಂದ ಕಲಾ ಪ್ರತಿಭೋತ್ಸವ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಆಯೋಜನೆ ಮಾಡಲಾಗ್ತಾ ಬರ್ತಿದೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರಲು, ಒತ್ತಡದಿಂದ ಮುಕ್ತರಾಗುವಂತೆ ಮಾಡಲು ಇಂದಿನ ಕಾರ್ಯಕ್ರಮ ಪೂರಕವಾಗಿದೆ ಅಂತ ಹೇಳಿದರು. ಹಿಂದಿನ ಕಾಲದ ಕಲೆ, ಜಾನಪದ ಸಂಸ್ಕೃತಿಯನ್ನು ಉಳಿಸುವ ಸಲುವಾಗಿ ಮಕ್ಕಳು ಮುಂದಾಗಲು ಪೋಷಕರು ಪ್ರೋತ್ಸಾಹ ನೀಡಬೇಕು ಅಂತ ಅವರು ಹೇಳಿದರು.
ಸಾಂಸ್ಕೃತಿಕವಾದ, ಸಾಹಿತ್ಯಿಕವಾದ, ಮುಕ್ತವಾಗಿ ಬೇರೆ ಅವರಿಗೆ ಪ್ಯಾಷನ್ ಅಂತ ಅನಿಸಿದಂಥ ಕಲೆಯನ್ನು ಕಲಿಯಲಿಕ್ಕೆ ಅವಕಾಶವೇ ಇಲ್ಲದ ರೀತಿಯಲ್ಲಿ ನಾವು ಒತ್ತಡವನ್ನ ಸೃಷ್ಟಿ ಮಾಡಿದ್ದೇವೆ. ಅದರಿಂದ ಸ್ವಲ್ಪ ಮಟ್ಟಿಗಾದರೂ ಬಿಡುಗಡೆ ಮಾಡಿ ಅವರ ಮನೋವಿಕಾಸ ಸಹಜ ರೀತಿಯಲ್ಲಿ ಆಗ್ಲಿಕ್ಕೆ ಈ ರೀತಿಯ ಕಲೆಗಳನ್ನ ಸ್ಪರ್ಶವನ್ನ ಕೊಡ್ಲಿಕ್ಕೆ ಒಂದು. ಎರಡನೇದು, ಸಾವಿರಾರು ವರ್ಷಗಳಿಂದ ನಮ್ಮ ಅನಕ್ಷರಸ್ಥರೂ ಕೂಡ ಬಿಡದೆ ಉಳಿಸ್ಕೊಂಡು ಬಂದಿರುವಂತಹ ಕಲೆ ಸಾಹಿತ್ಯ ಪ್ರಕಾರಗಳನ್ನ ಮುಂದಿನ ಜನರೇಷನ್ಗೆ ಕೊಡದೆ ಹೋದ್ರೆ ಕಲೆಯ ಪ್ರಕಾರವೂ ಸೊರಗುತ್ತೆ, ಒಂದು ಸಮಾಜದ ಸಾಂಸ್ಕೃತಿಕ ವಾತಾವರಣವೇ ಸೊರಗೋಗುತ್ತೆ. ಹಂಗಾದಾಗ ನೀವು ಬರೀ ತಲೆಗೆ ಮಾತ್ರ ಕೆಲಸ ಕೊಡುವ ವಿದ್ಯೆಯನ್ನ ಅಥವಾ ಶಿಕ್ಷಣವನ್ನು ಎಷ್ಟು ಕೊಟ್ಟಿದ್ರು ಆ ಸಮಾಜ ಪರಿಪೂರ್ಣ ಆಗೋದಿಲ್ಲ. ಪ್ರತಿಯೊಂದು ಕಲೆ ಸಾಹಿತ್ಯದ ಕಡೆಗೆ ಹೊಸ ಹೊಸ ಬ್ಲಡ್ ಬರ್ತಾ ಇರ್ಬೇಕು. ಬ್ಲಡ್ ಅಂದ್ರೆ ಹೊಸ ಹೊಸ ಜನರೇಷನ್ ಅದಕ್ಕೆ ಬರ್ತಾ ಇರ್ಬೇಕು, ಹೊಸ ಜನಾಂಗ ಸೇರ್ಪಡೆ ಆಗ್ತಾ ಇರ್ಬೇಕು. ವಿದ್ಯಾರ್ಥಿಗಳು ಅಥವಾ ಯುವಕರು ಅದಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಯಾವುದೇ ಒಂದು ಕಲೆ ಸಾಹಿತ್ಯ ಹೊಸ ಚೈತನ್ಯದೊಂದಿಗೆ, ಹೊಸ ಶಕ್ತಿಯೊಂದಿಗೆ ಇನ್ನಷ್ಟು ವೈವಿಧ್ಯಮಯವಾಗಿ ಬೆಳೀಲಿಕ್ಕೆ, ಇನ್ನಷ್ಟು ಆರೋಗ್ಯಪೂರ್ಣವಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುತ್ತೆ. ಆ ಮೂಲಕ ಒಂದು ಸುಸಂಸ್ಕೃತ ಸಮಾಜ ನಿರ್ಮಾಣವಾಗ್ತಾ ಹೋಗ್ತದೆ. ಆ ದಿಕ್ಕಿನಲ್ಲಿ ಮತ್ತೆ ಇಲಾಖೆಯಲ್ಲಿ ಇದನ್ನ ನಮ್ಮ ಇಲಾಖೆಯ ನಿರ್ದೇಶಕರಾದ ಗಾಯತ್ರಿ ಮೇಡಮ್ ಅವರು, ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಇಲಾಖೆಯ ಸಚಿವರು ಕುಳಿತು ಚರ್ಚೆ ಮಾಡಿ, ಇಲ್ಲ ಇದು ಬಹಳ ಒಳ್ಳೆಯ ಕಾರ್ಯಕ್ರಮ, ಸ್ಪರ್ಧೆಗಳ ಮೂಲಕವೇ ಅವರನ್ನು ಆಹ್ವಾನಿಸಿ ನಮ್ಮ ಕಲೆ, ಸಂಸ್ಕೃತಿ, ಸಾಹಿತ್ಯವನ್ನ ಶ್ರೀಮಂತಗೊಳಿಸ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ಅವಕಾಶ, ಇದನ್ನ ತಪ್ಪಿಸಬಾರದು ಅಂತೇಳಿ ಮತ್ತೆ ನಾವು ಈ ವರ್ಷ ಅದನ್ನು ಶುರು ಮಾಡಿದ್ದೇವೆ.
ಇದು ಮುಂದೆ ನಿರಂತರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಇಲಾಖೆಯ ಹಾಗೂ ನಿಮ್ಮ ಒಟ್ಟಾರೆ ಕೈ ಜೋಡಿಸುವಿಕೆ ಬೇಕು. ಆ ದಿಕ್ಕಿನಲ್ಲಿ ನಿಮ್ಮ ನಿಮ್ಮ ಮಕ್ಕಳನ್ನ, ಅಯ್ಯೋ ಟೆಸ್ಟ್ ಹತ್ರ ಬಂದ್ಬಿಟ್ಟಿದೆ.
ವೇದಿಕೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾದ ಬಿ ವಿ ನಂದೀಶ್, ನಗರಸಭಾ ಸದಸ್ಯ ಶ್ರೀಧರ್, ಚಂದ್ರಶೇಖರ್, ಚಿತ್ರಕಲಾ ಅಕಾಡೆಮಿ ಸದಸ್ಯ ಜಯರಾಮು, ಸಿಂಡಿಕೇಟ್ ಸದಸ್ಯ ಗೊರವಲೆ ಚಂದ್ರಶೇಖರ್, ನಾರಾಯಣಸ್ವಾಮಿ ಸೇರಿದಂತೆ ಇನ್ನಿತರರಿದ್ದರು. ನಂತರ ನಡೆದ ಬಾಲ, ಕಿಶೋರ ಹಾಗೂ ಯುವ ಎಂಬ ಮೂರು ವಿಭಾಗದಲ್ಲಿ ನಡೆದ ಭರತನಾಟ್ಯ ಮತ್ತು ಸುಗಮ ಸಂಗೀತ ಸ್ಪರ್ಧೆಯಲ್ಲಿ ವಿವಿಧ ಶಾಲೆಯಿಂದ ಆಗಮಿಸಿದ ಮಕ್ಕಳು ಭಾಗವಹಿಸಿ ಎಲ್ಲರ ಗಮನ ಸೆಳೆದರು. ನಂತರ ವಿಜೇತರಾದ ಮಕ್ಕಳಿಗೆ ಗಣ್ಯರು ಬಹುಮಾನಗಳನ್ನು ಕೂಡ ವಿತರಣೆ ಮಾಡಿದರು.
ಉರಿಯುವ ಬಿಸಿಲಿರಲಿ, ಕೊರೆವ ಚಳಿಯಿರಲಿ, ಮನದೊಳಿ. ಬೃಂದಾವನಕ್ಕೆ ಹಾಲನ್ನು ಮಾರಲು ಹೋ.
ಭಾರತೀನಗರದ ಸಮೀಪದ ಹನುಮಂತನಗರದ ಆತ್ಮಲಿಂಗೇಶ್ವರ ತೀರ್ಥಕ್ಷೇತ್ರದಲ್ಲಿ ಮೊದಲ ಪೂಜೆಗೆ ಕಲ್ಯಾಣಿ ಕೊಳವನ್ನು ನೂತನವಾಗಿ ನಿರ್ಮಿಸಲಾಗಿದ್ದು, ಶಾಸಕ ಹಾಗೂ ಬಿಇಟಿ ಅಧ್ಯಕ್ಷ ಮಧು ಜಿ ಮಾದೇಗೌಡ ಬಾಗಿನ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಆತ್ಮಲಿಂಗೇಶ್ವರ ಧರ್ಮ ಮಂಡಳಿ ಸಹಯೋಗದಲ್ಲಿ ದೇವಾಲಯದ ಆವರಣದಲ್ಲಿ ಗಂಗೆ ಗೌರಿ ಪೂಜೆ, ಕಳಸ ಪೂಜೆ, ಅಡಿಕೆ ಬಟ್ಟಲಿನಿಂದ ದೀಪ ಪೂಜೆ, ಜಲಾಭಿಷೇಕ, ಗಣಪತಿ ಅಷ್ಟೋತ್ತರ ನಾಮಗಳ ಪೂಜೆ ಸಲ್ಲಿಸಲಾಯಿತು. ಷೋಡಶೋಪಚಾರ ಪೂಜಾ ವಿಧಾನ, ನೈವೇದ್ಯ ಮಂತ್ರಗಳನ್ನು ಪಠಿಸಲಾಯಿತು. ಮಧುಜಿ ಮಾದೇಗೌಡ, ಸಿದ್ದೇಗೌಡ, ಬಿ ಎಂ ನಂಜೇಗೌಡ, ಬಿಇಟಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಶಯಜಿ ಮಧು, ಪ್ರಾಂಶುಪಾಲರಾದ ಪುಟ್ಟಸ್ವಾಮಿ, ಅಂಗಸಂಸ್ಥೆಯ ಮುಖ್ಯಸ್ಥರು, ರೈತರು ಹಾಗೂ ಮುಖಂಡರು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲೆಯ ಮದ್ದೂರಿನ ನಗರಕೆರೆ ಕೃಷಿ ಸಹಕಾರ ಪತ್ತಿನ ಸಂಘದ ಕಾರ್ಯದರ್ಶಿ ವಿರುದ್ಧ ನಿರ್ದೇಶಕರು ರೊಚ್ಚಿಗೆದ್ದಿದ್ದಾರೆ. ನಿರ್ದೇಶಕರಿಗೆ ತಪ್ಪು ಮಾಹಿತಿ ನೀಡಿ ಕೋರಂ ಇಲ್ಲದೆ ಇದ್ದರೂ ಸಭೆ ನಡೆಸಿದ್ದಕ್ಕೆ ನಿರ್ದೇಶಕರು ಗರಂ ಆಗಿದ್ದಾರೆ. ಸಂಘದ ಕಾರ್ಯದರ್ಶಿ ಮಧುಸೂದನ್ ಕಾರ್ಯಕ್ಕೆ ನಿರ್ದೇಶಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಎಲ್ಲ ಹೋಗ್ಬಿಟ್ಟದೆ. ಅದು ದುಡ್ಡು ಕೇಳೋದಕ್ಕೆ ದುಡ್ಡಿಲ್ಲ ಸಿ ಸಿ ಕ್ಯಾಮ್ರಾ ಮಾಡ್ಸೋಕೆ ಅಂತ ಹೇಳಿದ್ರು. ಈಗ ಫೋಟೋದವ್ರು ಬಂದ ತಕ್ಷಣ ಸಿ ಸಿ ಕ್ಯಾಮ್ರಾ ಆನ್ ಮಾಡಿದ್ರು, ಆಯ್ತು, ಅದನ್ನು ಇರ್ಲಿ. ಈಗ ಇವರು ಮೀಟಿಂಗ್ ಮಾಡೋರು ಅಲ್ವಾ ಕೋರಂ ತಕ್ಕಂದು, ಆ ಸಿ ಸಿ ಕ್ಯಾಮ್ರಾದಲ್ಲಿ ಯಾರ್ಯಾರು ಸೈನ್ ಹಾಕಿದಾರೋ, ಎಷ್ಟು ಜನ ಮೀಟಿಂಗ್ ಮಾಡಿದಾರೋ, ಎಷ್ಟು ಜನ ಮೀಟಿಂಗ್ ಮಾಡಿದಾರೋ ಅದನ್ನ ನಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ ತೋರ್ಲಿ ಇವರು.
ಮೀಟಿಂಗ್ ನಡೆದ ಏನು ಹೇಳ್ತಾರೆ?
ಅವ್ರು ಇಲ್ಲ, ನಾನು ಸಿ ಸಿ ಕ್ಯಾಮ್ರಾ ತೋರೂರ್ಗೆ ತೋರ್ತೀನಿ ಅಂತ ಹೇಳ್ತಾನೆ. ನಮಗ್ ತೋರದ್ವು ಅಂತೆ, ನಾವ್ ಯಾರು ಅಂತೆ, ಡೈರೆಕ್ಟರ್ ಅಲ್ವಂದ್ ನಾವು.
ಹ್ಞೂ ಹ್ಞೂ
ಹಾ, ನಮಗ್ ಬೆಲೆ ಇಲ್ಲ.
ಹ್ಞೂ
ಹ್ಮ್, ಅದ್ಯಾರು ತೋರನ್ನು ತೋರ್ಲಿ ಇವ್ರು.
ಇದು ಅಲ್ಲೇ ಮಾಡಿದ್ರು ಅಂತ ಹೇಳ್ತಾರೆ ನಿಮ್ಮನ್ನು.
ಯಾರು ನಮ್ಮನ್ನ ನಾವೀಗ ತೋರ್ಲಿ ಅದನ್ನ ಸಿ ಸಿ ಕ್ಯಾಮ್ರಾ ತೆಗೆದು
ಈಗ ಈಗ ಸಿ ಸಿ ಕ್ಯಾಮ್ರಾ ಇದೆಯಲ್ಲ
ಹ್ಞೂ ಹ್ಞೂ
ಸಿ ಸಿ ಕ್ಯಾಮ್ರಾದಲ್ಲಿ ತೋರ್ಲಿ. ಈಗ ಅವನು ಒಂದು ಗಂಟೆಯಿಂದ ನಮ್ಮನ್ನ ಬರೀ ಇದನ್ನ ಲೆಡ್ಜರ್ ಬುಕ್ ಕೇಳೋದಕ್ಕೆ ನಮ್ಮನ್ನ ದಣಿಸವ್ನೆ.
ಹ್ಞೂ
ಎಷ್ಟು ಒಂಬತ್ತು ಒಂಬತ್ತು ಐವತ್ತರಿಂದ ನಾವು ಕೇಳ್ತಾ ಇರೋದು, ಒಂಬತ್ತುವರೆ ಏನ್ ಕೇಳ್ತಾವಿ ಇಲ್ಲಿ ತನಕುವೆ. ಇಲ್ಲ ನಮಗೆ ಒಂದ್ ಕಪ್ ಕಾಫಿ ತರ್ಸಾರುವೆ, ಇಲ್ಲ ಒಂದ್ ಏನಾರುವೆ ರೆಸ್ಪಾನ್ಸ್ ಮಾಡಿ ಡೈರೆಕ್ಟರ್ಗಳಿಗೆ. ಇವನ್ ಏನ್ ಬೆಲೆ ಕೊಡ್ತಾ ಇದ್ದಾನು? ಇದೇ ಬೇರೆ ಜನ ಬಂದ್ರೆ ಒಂಬತ್ತುವರೆಗೆ, ನಾವು ಒಂಬತ್ತುವರೆಗೆ ಬಂದೋ, ಒಂಬತ್ತುವರೆಗೆ ಬಂದ ತಕ್ಷಣ ಈಚೆ ಬಂದ್ರು.
ಮೀಟಿಂಗ್ ನೀವು ಬಂದಿದ್ದು ಅಲ್ಲೇ ಮೀಟಿಂಗ್
ಸ್ವಾಮಿ, ಒಂಬತ್ತುವರೆ
ಅಲ್ಲೇ ಮುಗ್ದೋಗೈತೆ ಮೀಟಿಂಗ್.
ಕೇವಲ ಹತ್ತು ನಿಮಿಷದಲ್ಲಿ ಸಭೆ ಮುಗಿಸಿ ನಿರ್ದೇಶಕರ ಮನೆಗೆ ನಿರ್ಣಯ ಪುಸ್ತಕ ಕಳಿಸಿ ಸಹಿ ಪಡೆದಿರುವುದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ಈತನ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಡಿಆರ್ಗೆ ನಿರ್ದೇಶಕರು ದೂರು ನೀಡಿದ್ದಾರೆ.
ಇನ್ನಿಬ್ರು ಬರ್ಲಿ ಅಂತ ಹೊರಗಡೆ ಕಾಯ್ತಾ ಇದ್ವಿ. ಮೂರೇ ಜನಕ್ಕೆ ಮೀಟಿಂಗ್ ಮುಗೀತು ಅಂತ ಹೇಳಿ ಬಂದ್ ಬಂದ್ ನಂತರ ಸೈನ್ ಮಾಡಿಸ್ಕೊಂಡವ್ರೆ. ಸಭೆನೇ ನಡೀತಾನೆ, ಸಭೆ ನಡೀತು ಅಂತ ಮಾಹಿತಿ ಕೊಡ್ಬೇಕಾದ್ರೆ ಇವ್ರ ಉದ್ದೇಶ ಏನೈತೆ?
ಇವ್ರಿಗೆ ಬೇಕಾದವ್ರಿಗೆ ಇವ್ರು ಹೆಂಗ್ ಬೇಕಂಗ್ ಮಾಡ್ಕೋದು. ಒಲ್ಲಿ ಈಗ ನಾವು ನಾವು ಕೇಳ್ತಾ ಇರೋದೇನ್ ಗೊತ್ತಾ, ಮೀಟಿಂಗ್ ನಡೀತಲ್ವಾ, ಅದನ್ನ ಏನು ನಿನ್ನ ಮೀಟಿಂಗ್ ಅಲ್ಲಿ ಇದ್ ಮಾಡ್ದಪ್ಪ ಲೆಡ್ಜರ್ ಅಲ್ಲಿ, ಇವತ್ತಿನ ಮೀಟಿಂಗ್ ಅಲ್ಲಿ ಏನ್ ಪಾಸ್ ಮಾಡ್ದೆ, ನಡವಳಿಕೆ ಕೊಡು ಅಂದ್ರು ಅದನ್ನು ಕೊಡ್ತಾ ಇಲ್ಲ, ಏನು ಬರಿಲ್ಲ, ನನ್ಗೆ ಬೇಕಾದಾಗ ಬರ್ಕತ್ತೀನಿ, ನಡವಳಿಕೆ ಕೊಡಪ್ಪ,
ನಡವಳಿ ನಡವಳಿ ನಡೆದು ಕೊಡಿ ಅಂದ್ರೆ ಇನ್ನೂ ಬರ್ದಿಲ್ಲ ಅಂತ ಹೇಳ್ತಾರೆ. ಒಂದು ಸಾಮಾನ್ಯ ಸಭೆನ ಹತ್ತು ನಿಮಿಷಕ್ಕೆ
ಲಡ್ಜ
ಹಾ ಅದನ್ನ ತೋರಪ್ಪ ಅಂದ್ರೆ
ಮಾನ್ಯ ಸಭೆನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ? ಒಂದ್ ಸಭೆನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ? ಒಂದ್ ಸೊಸೈಟಿ ಮೀಟಿಂಗ್ನ ಹತ್ತು ನಿಮಿಷಕ್ಕೆ ಮುಗಿಸ್ಬೋದಾ?
ಅದನ್ನು ತೋರ್ತಾ ಇಲ್ಲ. ಲೆಡ್ಜರ್ ಅಲ್ಲಿ ತೋರ್ಲಿ ಇವನು, ಏನ್ ಇವತ್ತೇನ್ ಮೀಟಿಂಗ್ ನಡೆದೋ, ಏನ್ ಪಾಸ್ ಮಾಡ್ತೋ, ಇಲ್ಲ ಸಾಲ ಏನ್ ಮಾಹಿತಿ ಮಾಡ್ದ್ನೋ, ಏನ್ ಮಾಡ್ದ, ನಮ್ಗೆ ಕೇಳೋಕ್ ಅಧಿಕಾರ ಇಲ್ವಾ ಡೈರೆಕ್ಟರ್ಗಳಿಗೆ? ನಾನು ಆಮೇಲೆ ಬರ್ಕತ್ತೀನಿ ಅಂತ ವಾದ. ಇದನ್ನ ನೀವು ಮೇಲಧಿಕಾರಿಗಳು ಕ್ರಮ ತಕ್ಕಂದು ಈ ತರ ಆಯ್ತಾ ಇದೆ. ಹೋದ್ ಮೀಟಿಂಗಲ್ಲೂ ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಈ ಮೀಟಿಂಗಲ್ಲೂ ಇದು ಮಾಡಲಿಲ್ಲ. ಇದನ್ನ ನೀವು ಡೈರೆಕ್ಟ್ ಸೆಕ್ರೆಟರಿ ಮೇಲೆ ಇದನ್ನ ನೀವು ಕ್ರಮ ತಗೋಬೇಕು.
ತನ್ನ ಮೇಲೆ ಸದಸ್ಯರು ಹಲ್ಲೆ ಮಾಡಿರುವ ಕಾರ್ಯದರ್ಶಿ ಆರೋಪಕ್ಕೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೋರಂ ಇಲ್ಲದೆ ಸಭೆ ನಡೆಸಿರುವ ಆರೋಪವೂ ಕೂಡ ವ್ಯಕ್ತವಾಗಿದೆ.
ಎರಡು ಸಾವಿರದ ಇಪ್ಪತ್ತೈದು ನಾನು ಮೀಟಿಂಗ್ ಮುಂದೂಡಿದ್ದೀನಿ ನಾನು ಸಭೆನ.
ಹೇಳ ಸಾಕ್ಷಿ ನೀನು, ಹೇಳ
ತಪ್ಪೇನಿದೆಯಾ ಅಲ್ಲಿ?
ಈಗ ಅವ್ರು ಹೇಳ್ತಾ ಇರೋದು ಕೋರಮ್ಮು.
ಹೇಳ ಸಾಕ್ಷ್ಯ.
ನಾವು ಮೀಟಿಂಗ್ ಮಾಡಿದ್ರೆ ತಪ್ಪಾಗುತ್ತೆ ಸರ್. ಅದು ಕೋರಮ್ ಇಲ್ಲ ಅಂತ ನಾವು ಕೋರಮ್ ಇಲ್ಲ ಅಂತ ನಾವು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಮುಂದೂಡಿದ್ದೀನಿ ನಾನು ಮೀಟಿಂಗ್ನ.
ಸರ್
ಅಲ್ಲೇನಿದೆ?
ಇವತ್ತು ಮೀಟಿಂಗ್.
ಮಾಡಿಲ್ವಲ್ಲ, ಯಾರಂದ್ರು ಮಾಡವ್ರೆ ಅಂತ
ಸರ್ ಕೋರಂ ಕೋರಂ ಇಲ್ಲ ಅಂದ್ರೆ ರೆಕಾರ್ಡ್ ತಗೋಪ.
ನಾನು ನೋಡ್ಕೊಳ್ಳಿ.
ಅದೇ. ಹಾ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯಾದ್ಯಂತ ನಡೆಯುತ್ತಿರುವ ಜನಾಂದೋಲನವು ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಹದಿನೈದರವರೆಗೆ ಮಂಡ್ಯ ಜಿಲ್ಲೆಯಾದ್ಯಂತ ನಡೆಸಲಾಗುವುದು ಎಂದು ಸಿಪಿಐಎಂ ಕಾರ್ಯದರ್ಶಿ ಟಿ ಎಲ್ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಂಗಳೂರಿಗೆ ಐದನೇ ಹಂತದಲ್ಲಿ ಕಾವೇರಿ ನೀರು ಕೊಂಡೊಯ್ಯುವುದು ವಿರೋಧಿಸಿ ಸಕ್ಕರೆ ಇಳುವರಿಯ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ, ಉದ್ಯೋಗ ಖಾತ್ರಿ ಯೋಜನೆಯಡಿ ಇನ್ನೂರು ದಿನ ಕೆಲಸ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಜನಾಂದೋಲನ ನಡೆಸಲು ತೀರ್ಮಾನಿಸಲಾಗಿದೆ ಅಂತ ಹೇಳಿದರು. ಜನಾಂದೋಲನದ ಭಾಗವಾಗಿ ಜಿಲ್ಲೆಯ ಮನೆ ಮನೆಗೆ ತೆರಳಿ ಸಿಪಿಐಎಂನ ಜನಪರ ಆಡಳಿತ, ಕೇರಳ ರಾಜ್ಯದಲ್ಲಿ ಬಡತನ ನಿರ್ಮೂಲನೆ ಮಾಡಿದ ಸಾಧನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳಿಂದ ಎದುರಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಅಂತ ಅವರು ಹೇಳಿದರು.
ಕ್ಯಾಂಪೇನ್ ಆದಮೇಲೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ತಾದಂಥ ಒಂದು ಪ್ರತಿಭಟನಾ ಬಹಿರಂಗ ಸಭೆ ಇದೆ. ಆ ಪ್ರತಿಭಟನಾ ಬಹಿರಂಗ ಸಭೆಗೆ MANDYA ಜಿಲ್ಲೆಯಿಂದ ಐದು ಸಾವಿರ ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ವಿಷಯನ ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, C P I M party ಮೊನ್ನೆ ನವೆಂಬರ್ ಒಂದನೇ ತಾರೀಕು ಕೇರಳದಲ್ಲಿ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದರು. ಇಡೀ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಏಕಮಾತ್ರ ರಾಷ್ಟ್ರ ಕಮ್ಯುನಿಸ್ಟ್ ಚೀನಾ. ಚೀನಾದ ಅಧ್ಯಕ್ಷರು ಅನೌನ್ಸ್ ಮಾಡಿದರು ಕಳೆದ ಮೇ ತಿಂಗಳಲ್ಲಿ. ಆ ನಂತರದಲ್ಲಿ ನವೆಂಬರ್ ಒಂದನೇ ತಾರೀಕು ಇನ್ನೊಂದು ಕಮ್ಯುನಿಸ್ಟ್ ರಾಜ್ಯ ಕೇರಳ ನಮ್ಮ ರಾಜ್ಯದಲ್ಲಿ ಅಬ್ಸಲ್ಯೂಟ್ ಪಾವರ್ಟಿ ಇಲ್ಲ, ಕಡು ಬಡತನ ಇಲ್ಲ ಅಂತೇಳಿ ಘೋಷಣೆಯನ್ನು ಮಾಡ್ತು. ಬಹುಶಃ ಮಾನವ ಜನಾಂಗದ ಚರಿತ್ರೆಯಲ್ಲಿ ಒಂದು ದೇಶ ಮತ್ತು ಒಂದು ರಾಜ್ಯ ನಮ್ಮಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡೋದನ್ನ ನಾವು ಇಲ್ಲಿ MANDYAದಲ್ಲಿರೋರು ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಬಡತನ ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಕೇರಳವನ್ನು ಆಳ್ತಾ ಇರೋದು ಸಿ ಪಿ I M ಪಕ್ಷ, ಅದರ ಪಾಲಿಟ್ ಬ್ಯೂರೋ ಸದಸ್ಯರಾಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅಲ್ಲಿಯ ಮುಖ್ಯಮಂತ್ರಿ. ಹಾಗಾಗಿ ಈ ಕೇರಳವನ್ನು ನಾವು ಹೇಗೆ ನಿರ್ಮಾಣ ಮಾಡಿದ್ದೀವಿ, ಕೇರಳದ ರೀತಿ ಕರ್ನಾಟಕ ಆಗದೇ ಇರಲಿಕ್ಕೆ ಕಾರಣ ಆಗಿರುವ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸರ್ಕಾರದ ಜನವಿರೋಧಿ ನೀತಿಗಳೇನು ಅನ್ನುವಂಥದ್ದನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು. ಆ ಮೂಲಕ ಕಾಂಗ್ರೆಸ್ ಬಿ ಜೆ ಪಿಗೆ ಪರ್ಯಾಯವಾಗಿ ಸಿ ಪಿ I M ಪಕ್ಷವನ್ನು MANDYA ಜಿಲ್ಲೆಯ ಮತ್ತು ಕರ್ನಾಟಕದ ಜನ ಸ್ವೀಕರಿಸಿ ಅದನ್ನ ಬೆಳೆಸಬೇಕು ಅನ್ನುವಂಥ ವಿಚಾರವನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಹದಿನೈದರವರೆಗೆ ನಾವು ಮನೆ ಮನೆಗೆ ಹೋಗ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಬಿ ಅನ್ಮೇಶ್, ಸುಶೀಲಾ, ಸಂಘದ ಎನ್ ಎಲ್ ಭರತರಾಜ್ ಇದ್ದರು. MANDYA ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಶಿವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕ ಕೆ ಆರ್ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ಜಿ ವಿ ಚಿದಾನಂದಮೂರ್ತಿ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಹನ್ನೆರಡು ಮಂದಿ ನಿರ್ದೇಶಕರಿರುವ ಸಂಘದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೆ ಆರ್ ರಮೇಶ್ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾದ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಎನ್ ಲತಾ ಅವರು ಕೆ ಆರ್ ರಮೇಶ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗೇಶ್ ಮಾತನಾಡಿ, ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ತಂಡದಲ್ಲಿ ಹನ್ನೆರಡು ಸ್ಥಾನಗಳಲ್ಲೂ ನಮ್ಮವರೇ ಇರುವುದರಿಂದ ಅಧಿಕಾರ ಹಂಚಿಕೆ ಎಲ್ಲ ವರ್ಗದವರಿಗೂ ಸಿಗಬೇಕೆಂದು ಈ ಬಾರಿ ಕೆ ಆರ್ ರಮೇಶ್ ಅವರನ್ನು ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರನ್ನಾಗಿ ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಅಂತ ಅವರು ಹೇಳಿದರು.
MANDYA ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಒಂದು ಅಧ್ಯಕ್ಷರ ಆಯ್ಕೆ ಇತ್ತು. ಇಡೀ ನಮ್ಮ ತಂಡದಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸಹ ನಮ್ಮ ತಂಡವೇ ಆಗಿರೋದ್ರಿಂದ ನಾವು ಎಲ್ಲ ಹಂಚಿಕೆಯನ್ನು, ಅಧಿಕಾರವನ್ನು ಹಂಚಿಕೆಯನ್ನು ಮಾಡಿದ್ದೀವಿ, ಎಲ್ಲ ವರ್ಗದವ್ರಿಗೂ ಸಿಗಬೇಕು ಅಂತ. ಹಾಗಾಗಿ ಈ ಬಾರಿ ನಾವು ಮಾನ್ಯ ರಮೇಶ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತೀವಿ. ರಮೇಶ್ ಅವರು ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು. ಇದು ಆರ್ಥಿಕ ಸೊಸೈಟಿ ಆಗಿರೋದ್ರಿಂದ ಭಾಳ ಜಾಗ್ರತೆಯಿಂದ ಶಿಕ್ಷಕರಿಗೆ ಲೋನ್ ಕೊಡೋದಾಗಲಿ, ಇನ್ನೊಂದಾಗಲಿ, ಸೌಲಭ್ಯ ಕೊಡೋದಾಗಲಿ ಎಲ್ಲವನ್ನು ಕೂಡ ಕಾನೂನಾತ್ಮಕವಾಗಿ ಮಾಡಬೇಕು ಅಂತ ಸಲಹೆಯನ್ನಿಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಶುಭಾಶಯವನ್ನು ಹೇಳಿ ನಮ್ಮ ಶಿಷ್ಯರಾದಂಥ ರಮೇಶ್ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಾಗೇಶ ಕೆ, ಸರ್ಕಾರಿ ನೌಕರ.
ನೂತನ ಅಧ್ಯಕ್ಷ ಕೆ ರಮೇಶ್ ಮಾತನಾಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್ ರವರ ನಾಯಕತ್ವದಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸಿದರು.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಯಾವುದೇ ಈ ಸಂಘಕ್ಕೆ ಚ್ಯುತಿ ಬರದಂತೆ ನಡ್ಕೊಂಡು ನಾನು ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಈ ಸೊಸೈಟಿ ಏಳಿಗೆಗೆ ಇಪ್ಪತ್ನಾ ಟ್ವೆಂಟಿ ಫೋರ್ ಅವರ್ಸ್ ನಾನು ದುಡಿತೀನಿ ಅಂತ ಹೇಳ್ತಾ, ಎಲ್ಲ ನನ್ನ ನಿರ್ದೇಶಕ ಬಂಧುಗಳ ಸಹಕಾರದಿಂದ ನಾನು ದುಡ್ದೇ ದುಡಿತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಂಥ ನಾಯಕರಿಗೆ ಹಾಗೂ ಎಲ್ಲ ನಿರ್ದೇಶಕ ಬಂಧುಗಳಿಗೆ ನಾನು ಧನ್ಯವಾದಗಳು ಹೇಳ್ತಾ ಹೇಳ್ತೇನೆ.
ಈ ಸಂದರ್ಭದಲ್ಲಿ D K Nagaraju, Chikkegowda, K C Ramesh, H K Kumar ಸೇರಿದಂತೆ ಅನೇಕರಿದ್ದರು. ಇಲಾಖೆ ಅಧಿಕಾರಿಗಳು ಸಮನ್ವಯದಿಂದ ಕೆಲಸ ಮಾಡಿದರೆ ಮಂಡ್ಯದ ಗುತ್ತಲುಕೆರೆ ಸಮಸ್ಯೆ ಪರಿಹರಿಸಬಹುದು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಗುತ್ತಲಕೆರೆ ಅಭಿವೃದ್ಧಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರ ಸೇವೆಗೆ ಸರ್ಕಾರಿ ಅಧಿಕಾರಿಗಳನ್ನು ನೇಮಿಸಿದೆ. ಜಿಲ್ಲೆಯ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯದಕ್ಷತೆಯ ಮೇಲೆ ನಿಂತಿದೆ. ಗುತ್ತಲುಕೆರೆಗೆ ಮೂವತ್ತು ಕೋಟಿ ಅನುದಾನ ದೊರೆತಿದ್ದು, ಸಮರ್ಪಕವಾಗಿ ಅನುದಾನ ಬಳಸಿ ಗುತ್ತಲುಕೆರೆಯನ್ನು ಅಭಿವೃದ್ಧಿಪಡಿಸುವಂತೆ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ನಗರ ಅಭಿವೃದ್ಧಿ ಕೋಶದ ಯೋಜನಾಧಿಕಾರಿ ನರಸಿಂಹಮೂರ್ತಿ, ಅಭಿಯಂತರ ಪ್ರತಾಪ್, ಆಯುಕ್ತೆ ಪಂಪಶ್ರೀ, ತಹಶೀಲ್ದಾರ್ ವಿಶ್ವನಾಥ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ಶಂಕರ್ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಲಗೂರಿನಲ್ಲಿ ಆಚರಿಸಲಾಯಿತು. ಹಲಗೂರು ಸಮೀಪದ ಕರ್ಲಕಟ್ಟೆ ಗ್ರಾಮದ ವೃತ್ತದಲ್ಲಿ ಶಂಕರ್ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮುತ್ತತ್ತಿ ರಸ್ತೆಯಲ್ಲಿರುವ ಮಹದೇಶ್ವರ ದೇವಸ್ಥಾನದ ಬಳಿಯಿಂದ ತಾಯಿ ಭುವನೇಶ್ವರಿ ಮತ್ತು ದೇವರ ಕರಗಗಳಿಗೆ ಪೂಜೆ ಸಲ್ಲಿಸಿಕೊಂಡು ವೀರಗಾಸೆ ಕುಣಿತದೊಡನೆ ಶಾಲಾ ವಿದ್ಯಾರ್ಥಿಗಳ ಕುಂಭಮೇಳದ ಜೊತೆ ಮೆರವಣಿಗೆ ನಡೆಸಲಾಯಿತು.
ಆಟೋ ನಿಲ್ದಾಣಕ್ಕೆ ಬಂದು ನಂತರ ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಚಿಕ್ಕರಾಜು ಧ್ವಜಾರೋಹಣ ನೆರವೇರಿಸಿದರು. ನಂತರ ಶಾಲಾ ವಿದ್ಯಾರ್ಥಿಗಳಿಂದ ರಾಷ್ಟ್ರಗೀತೆ ಹಾಡುವ ಮುಖಾಂತರ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನವಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಎನ್ ಕೆ ಕುಮಾರ್ ಮಾತನಾಡಿ, ಶಂಕರ್ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸುವುದು ನಮಗೆ ಹೆಮ್ಮೆ ತಂದಿದೆ ಅಂತ ಹೇಳಿದರು. ನಾಡು ನುಡಿ ನೆಲಜಲ ವಿಷಯಕ್ಕೆ ಬಂದರೆ ಪಕ್ಷಭೇದ ಮರೆತು ಎಲ್ಲರೂ ಒಂದಾಗಬೇಕು. ಕನ್ನಡ ಭಾಷೆಯ ಉಳಿವಿಗಾಗಿ ಶಂಕರ್ನಾಗ್, ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅಶ್ವಥ್ ಮುಂತಾದವರ ಕೊಡುಗೆ ಅಪಾರವಾಗಿದೆ ಅಂತ ಹೇಳಿದರು.
ಒಂದು ಒಂದು ತಾಣ, ಅದ್ಭುತವಾದ ಒಂದು ಕರ್ಲಕಟ್ಟೆ ಒಂದು ಇದಕ್ಕೆ ಒಂದು ಹೆಸರಿದೆ. ಅದ್ಭುತವಾದ ಒಂದು ತಾಣಕ್ಕೆ ಈ ಹೆಸರಿನಲ್ಲಿ ಶಂಕರನಾಗರವರ ಆಟೋ ಸಂಘದ ಎಲ್ಲ ಪದಾಧಿಕಾರಿಗಳು, ಈ ಕನ್ನಡ ಕಟ್ಟಾಳುಗಳು ಅದ್ಭುತವಾಗಿ ಒಂದು ಕನ್ನಡ ರಾಜ್ಯೋತ್ಸವನ್ನ, ಎಪ್ಪತ್ತು ವರ್ಷದ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಈ ವೇದಿಕೆಯಲ್ಲಿ ಬರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಕಟ್ಟಾಳುಗಳು ಮತ್ತೆ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಆ ಎಲ್ಲರೂ ಕೂಡ ಅಭಿಮಾನಿಗಳು ಕೂಡ ಈಗ ಈ ಸಂದರ್ಭದಲ್ಲಿ ಹೇಳ್ತೀವಿ ನೋಡಿ, ನಾಡು ನುಡಿ ಜಲ ಬಂದಾಗ ನಾವು ಪಾರ್ಟಿ ಪಕ್ಷ ಅಂತ ನೋಡಬಾರ್ದು. ನಮ್ಮ ನಾಡು ನುಡಿ ಜಲ ಅಂತ ಅಂತ ಬಂದ್ರೆ ಪ್ರತಿಯೊಬ್ಬರು ಕೂಡ ನಿಂತ್ಕೋಬೇಕು. ಕನ್ನಡಿಗರಿಗೆ ಅಂದ್ರೆ ಬಹಳ ವಿಶೇಷವಾದಂತ ಗೌರವ ಇದೆ ನೋಡಿ. ಪಕ್ಕದಲ್ಲೇ ಮಹಾತಾಯಿ ಕಾವೇರಿ ತಾಯಿ ಹರಿತಾ ಇದ್ದಾಳೆ. ಕಾವೇರಿ ವಿಷಯ ಬಂದ್ರೆ ಫಸ್ಟ್ ಹೋರಾಟ ಎಲ್ಲಿ ಅಂದ್ರೆ ಹಲಗೂರು ಮೇಲೆ. ಇದೊಂದು ದೇವಮೂಲೆ. ಇಲ್ಲಿ ಸ್ಟಾರ್ಟ್ ಆದ್ರೆ ಇಡೀ ರಾಜ್ಯನೇ ಎತ್ಕೊಳ್ತಿತ್ತು. ಹಂಗೆ ಕನ್ನಡವನ್ನ ಕಟ್ಟಿ ಬೆಳೆಸ್ಬೇಕು ನೋಡಿ. ಶಂಕರ್ನಾಗ್ ಅವರು ನಮ್ಮ ಅಗಲಿ ಮೂವತ್ತು ವರ್ಷ ಆದ್ರೂ ಕೂಡ ಪ್ರತಿ ಒಂದು ಆಟೋ ಇದರಲ್ಲೂ ಕೂಡ ಅವರ ಹೆಸರು ಅಜರಾಮರವಾಗಿದೆ. ನಮ್ಮ ಕನ್ನಡಕ್ಕೆ ಕೊಟ್ಟಂತ ಕೊಡುಗೆ ಅಪಾರ.
ಗೊಲ್ಲರಹಳ್ಳಿ ಗ್ರಾಮದ ಮುಖಂಡ ಜಿ ಕೆ ನಾಗೇಶ್ ಮಾತನಾಡಿ, ಕರ್ಲಕಟ್ಟೆ ಗ್ರಾಮದ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತಿದೆ ಅಂತ ಹೇಳಿದರು.
ನಮ್ಮ ಶಂಕರ್ ನಾಗ್ ಆಟೋ ಚಾಲಕರ ಸಂಘದವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಈ ನವೆಂಬರ್ ಬಂತು ಅಂತ ಹೇಳಿದ್ರೆ ಕನ್ನಡ ರಾಜ್ಯೋತ್ಸವನ ಯಥೇಚ್ಛವಾಗಿ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಅವರಲ್ಲಿರುವಂತ ಹುಮ್ಮಸ್ ನೋಡಿದಾಗ ನಮ್ಗೆಲ್ಲ ಬಹಳ ಖುಷಿ ಆಗತ್ತೆ. ಯಥಾಸ್ಥಿತಿ ಪ್ರತಿ ವರ್ಷನೂ ಈಗ ನಡೆದಂತೆ ಇನ್ನೂ ಯಥೇಚ್ಛವಾಗಿ ಇದೇ ಕರ್ಲಕಟ್ಟೆ ಸರ್ಕಲ್ ಅಲ್ಲಿ ಹೀಗೆ ನಡೀತಾ ಇರಲಿ. ನಾಡು, ಜಲ, ನುಡಿ, ನಮ್ಮ ಭಾಷೆ ವಿಚಾರದಲ್ಲಿ ನಮ್ಮ ಎಲ್ಲ ಈ ಏನ್ ಕನ್ನಡಿಗರಿದ್ದೀವಿ ಜೊತೆಗೂಡಿ.
ಕಾರ್ಯಕ್ರಮದಲ್ಲಿ ಚಿಕ್ಕರಾಜು, ಚೆನ್ನಮ್ಮ, ಮಾದೇಶ್, ಅನಿಲ್ ಕುಮಾರ್, ನಾಗೇಶ್, ಜಗದೀಶ್ ಸೇರಿದಂತೆ ಅನೇಕರು ಹಾಜರಿದ್ದರು. ಪಾಂಡವಪುರ ತಾಲೂಕಿನ ಸರ್ಕಾರಿ ಶಾಲಾ ಆವರಣದಲ್ಲಿ ಪ್ರತಿಭಟನೆಯ ವಿಷಯ ತಿಳಿದ ಕೂಡಲೇ ತಾಲೂಕು ದಂಡಾಧಿಕಾರಿ ಬಸವರೆಡ್ಡಪ್ಪ ರೋಣದ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಧರ್ಮಶೆಟ್ಟಿ ಸ್ಥಳಕ್ಕೆ ಆಗಮಿಸಿದರು.
ಜಾಗ ಸ್ಕೂಲ್ ಜಾಗ
ತೆಪ್ಪು ಅಂದ್ರೆ ಸರ್, ಒಂದು ಹ್ಯಾಂಡ್ ಬೋರ್ ಬೋರ್ವೆಲ್ ಐತೆ ಐತೆ.
ಈಗ ಬೋರ್ ಜಲ್ದಿ ಬಂದಿದೆ, ಮನೆ ಮನೆಗೆ ನೀರು ಬಂದಿದ್ದಾವೆ ಅಲ್ಲಿ ಪಂಚಾಯತಿ ಇದು.
ಸರ್, ನೀರು
ಈಗ ಇಲ್ಲೇ ಇವಾಗ ಜೆ ಜೆ ಎಂ ಆಗಿದೆಯಾ? ನೀರು ಬರ್ತಾ ಇದೆ ಮನೆ ಮನೆಗೆ. ಈ ಹ್ಯಾಂಡ್ ಬಾಲ್ ಅಷ್ಟು ಜನಗಳು ಇದೆಯಾ?
ಇಲ್ಲ ಇಲ್ಲ, ಹ್ಯಾಂಡ್ ಕ್ಲೋಸ್ ಆಗಿದೆ ಸರ್.
ಕ್ಲೋಸ್ ಅಲ್ವಾ? ಈ ಫಸ್ಟ್ ಇದು ಶೀಟ್ ಫಸ್ಟ್ ಜಾಗ ಸರ್ವೆ ಮಾಡ್ಕೊಂಡ್ಬಿಟ್ಟು ಸ್ಕೂಲ್ ಜಾಗದಲ್ಲಿ ಬೇರೆಯವ್ರದ್ದು ಕಟ್ಸ್ಬೇಕು. ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅವಾಗ.
ನಮ್ಮ ಜಾಗ ಏನು ಮಾತಾಡೋದು?
ಫಸ್ಟ್ ಸ್ಕೂಲ್ ಜಾಗನ ಮಾಡ್ಕೋಬೇಕು.
ಸರ್, ನಾನು ನಾನು ಬಂದ್ಬಿಟ್ಟು ವಿಸಿಟ್ ಮಾಡಿ ಹಾಂ, ಹದಿನೈದು ಒಂದು ಬರ್ತಾ ಇದೆ.
ಇದು ನೋಡಿ, ಸರ್ವೆ ನಂಬರ್ ಇದೆಯಾ ಇದು? ಅಲ್ಲ, ಬರೋದು.
ದರ ನಿರ್ಧಾರಣೆ ಆಗಿದೆ ಸರ್. ನಾವು ಅಳತೆ ಹಿಡಿದಾಗ ಇಲ್ಲಿಗೆ ನೂರ ಹನ್ನೊಂದು ಬರುತ್ತೆ. ನಾಲ್ಕು ಅಡಿ ಬರ್ಬೇಕು ಸರ್. ಈಗ ಅಳತೆ ಹಿಡ್ದು ತೋರಿಸಿದ್ದೀವಿ ಸರ್.
ಸ್ಥಳದಲ್ಲಿದ್ದ ಎಸ್ಡಿಎಂಸಿ ಸದಸ್ಯರು ಹಾಗೂ ಪೋಷಕರು ಘಟನೆಯ ವಾಸ್ತವ ಸ್ಥಿತಿಯನ್ನು ಅಧಿಕಾರಿಗಳಿಗೆ ವಿವರಿಸಿದ ಬಳಿಕ ಮಾತನಾಡಿದ ತಹಸೀಲ್ದಾರ್ ಅವರು, ಒತ್ತುವರಿಯಾಗಿರುವ ಸರ್ಕಾರಿ ಜಾಗಕ್ಕೆ ನೋಟಿಸ್ ನೀಡಲಾಗಿದೆ, ನಾಳೆ ಬೆಳಿಗ್ಗೆನೇ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಎಸ್ಡಿಎಂಸಿ ಸದಸ್ಯರು ಮತ್ತು ಪೋಷಕರು, ಈ ದಿನ ಸಂಜೆಯವರೆಗೂ ಪ್ರತಿಭಟನೆ ಮಾಡ್ತೇವೆ, ನಾಳೆ ಏನಾದರೂ ಮಾತು ತಪ್ಪಿದರೆ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ಎಚ್ಚರಿಸಿದರು.
ಈಗೇನು ಎಲ್ಲ ಮೀಟಿಂಗ್ ಮಾಡಿದ ಪ್ರಕಾರ ಏನಾಗಿದೆ ಅಂದ್ರೆ, ಒತ್ತುವರಿ ಆಗಿದ್ದು ಖಚಿತವಾಗಿದೆ. ನೋಟಿಸ್ ಕೊಟ್ಟಾಗಿದೆ. ಅವ್ರಿಗೆ ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ಮಾಡೋದಕ್ಕಿಂತನೂ ಅವ್ರಿಗೇನಾಗಿ ಪಂಚಾಯತಿ ಕನ್ಫರ್ಮ್ ಆಗಿದೆ. ಅವ್ರು ಬಂದು ನಾಳೆ ಬೆಳಗ್ಗೆ ಒತ್ತುವರಿ ತೆರವುಗೊಳಿಸ್ಬೇಕು ಪಂಚಾಯತ್ ಕಡೆಯಿಂದ.
ಈ ಸಂದರ್ಭದಲ್ಲಿ ಸ್ಥಳದಲ್ಲಿ ತಾಲೂಕು ಪಂಚಾಯಿತಿ ಇಡಿ ಮಹೇಶ್ ಕುಮಾರ್, ರಾಜೇಶ್ ಚಂದ್ರು, ಗೋಪಾಲ್ಚಾರಿ, ಮಧು ಹಾಗೂ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಯಜಮಾನರಾದ ಶ್ರೀನಿವಾಸ್, ಪುರುಷೋತ್ತಮ್, ನೀಲಕಂಠ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.